ಇವತ್ತು ಸವದತ್ತಿಯ ನಮ್ಮ ಎಲ್ಲ ನ್ಯಾಯವಾದಿಗಳಿಗೆ ನಾವು ಸೌಜನ್ಯ ಹೋರಾಟ ಪ ಸೌಜನ್ಯ ನ್ಯಾಯಪರ ಹೋರಾಟಗಾರರು ಯಾವತ್ತಿಗೂ ಕೂಡ ಚಿರಋಣಿಯಾಗಿ ಇರ್ತೇವೆ ಯಾಕಂತ ಹೇಳಿದರೆ ಶ್ರೀಯುತ ಮಹೇಶ್ ಶೆಟ್ಟಿ ಅವರ ಮೇಲೆ ಒಂದು ಬೋಗಸ್ ಕೇಸ್ ಹಾಕಿದ್ರು ಏನಂತ ಹೇಳಿದ್ರೆ ಮಹೇಶ್ ಶೆಟ್ಟಿ ಅವರು ಹಿಂದೂ ದೇವಸ್ಥಾನವನ್ನು ಅವಮಾನ ಮಾಡ್ತಾ ಇದ್ದಾರೆ ಮತ್ತು ದೇವಮಾನವನಿಗೆ ಅವಮಾನ ಮಾಡ್ತಾ ಇದ್ದಾರೆ ದೇವರ ಸಮಾನವಾದಂತಹ ದೇವಮಾನವನಿಗೆ ಅವಮಾನ ಮಾಡ್ತಾ ಇದ್ದಾರೆ ಅಂತ ಹೇಳಿ ಒಂದು ಬೋಗಸ್ ಡಿಫ್ರೇಮೇಶನ್ ಫೇಸ್ ಹಾಕಿದ್ದಾರೆ ಇಲ್ಲಿ ಈ ಸವದತ್ತಿ ಎಂತಹ ಒಂದು ಏನಂತಾರೆ ಕಾರಣಿಕ ಪ್ರದೇಶ ಅಂತ ಹೇಳಿದರೆ ತುಳುನಾಡು ಪರಶುರಾಮನ ನಾಡು ಅಂತ ಒಂದು ಪ್ರತೀತಿ ಇದೆ ಸವದತ್ತಿ ಪರಶುರಾಮನ ತಾಯಿ ಯಲ್ಲಮ್ಮ ದೇವಿಯ ನಾಡಿದ್ರು ಆ ನಂತರ ನಮಗೆ ನೀರು ನದಿ ಮಲಪ್ರಭೆಯ ಹೊಸಲೂ ಇದು ಸವದತ್ತಿ ಅವ್ರು ಏನು ತಿಳ್ಕೊಂಡಿದ್ರು ಇಂಥ ಒಂದು ರಿಮೋಟ್ ಇದರಲ್ಲಿ ಉತ್ತರ ಕರ್ನಾಟಕದ ಒಂದು ಇದರಲ್ಲಿ ಹಾಕಿಬಿಟ್ರೆ ಇವ್ರಿಗೆ ಯಾರು ಏನೋ ಗತಿ ಇರಲ್ಲ ಇವ್ರಿಗೆ ಶಿಕ್ಷೆ ಆಗುತ್ತೆ ಅಂತ ಏನೋ ಒಂದು ಹೇಳ್ಕೊಂಡು ಮಾಡಿದರು ಆದರೆ ಇವತ್ತು ನಾನು ಇಡೀ ನಮ್ಮ ಸೌಜನ್ಯ ಹೋರಾಟ ಸಮಿತಿಯ ಪರವಾಗಿ ಇಲ್ಲ ಇಲ್ಲಿದ್ದಂತಹ ನಮ್ಮ ಹಿರಿಯ ವಾದಿಗಳಂತಹ ಶ್ರೀಯುತ ಕಿರಿಲಿಂಗಣ್ಣ ಅವರಿಗೆ ಮತ್ತೆ ನಮ್ಮ ಮತ್ತೊಬ್ಬ ಸ್ನೇಹಿತರಾದಂತಹ ದುಂಡಿ ವಕೀಲರಿಗೆ ಮತ್ತು ಅವರ ಎಲ್ಲಾ ಕಿರಿಯ ವಕೀಲರಿಗೆ ಯಾರ್ಯಾರಿದ್ದಾರೆ ಎಲ್ಲರೂ ಕೂಡ ಒಂದು ಆತ್ಮೀಯ ಆತ್ಮೀಯತೆಯನ್ನು ತೋರಿಸಿ ಈ ಒಂದು ಪ್ರಕರಣವನ್ನ ಅವರು ತಮ್ಮ ಒಂದು ಇದರಲ್ಲಿ ನಡೆಸಿಕೊಟ್ಟು ಇವತ್ತು ಬೇಲ್ ಸಿಗುವಂತಹ ಒಂದು ಅವಕಾಶವನ್ನ ಕಲ್ಪಿಸಿಕೊಟ್ಟಿದ್ದಾರೆ ಆ ಈ ಕುರಿತಾಗಿ ಈ ಈ ಪ್ರಕರಣದ ಕುರಿತಾದಂಥ ಮಾಹಿತಿಯನ್ನು ನಮ್ಮ ಹಿರಿಯರಾದಂಥ ಮತ್ತು ಯಾವತ್ತಿಗೂ ಕೂಡ ಸಮಾಜ ಮುಖಿಯಾದಂಥ ಸಮಾಜ ಪರವಾಗಿ ಕಾಳಜಿ ವಹಿಸಿದಂಥ ಹಿರಿಯ ನ್ಯಾಯವಾದಿಗಳಾದಂತ ಶ್ರೀ ಅವರು ಇಷ್ಟು ನಮಗೆ ಮಾತಾಡಲಿದ್ದಾರೆ ಇವತ್ತು ಸವದತ್ತಿ ನ್ಯಾಯಾಲಯದಲ್ಲಿ ಇರುವಂಥ ಈ ಒಂದು ಮಾನನಷ್ಟ ಮೊಕದ್ದಮೆ ಅಂತಕ್ಕಂಥ ಕೇಸಿನ ಸಂದರ್ಭದಲ್ಲಿ ನಮಗೆ ಸುದೈವದಿಂದ ಇಬ್ಬರು ಸಮಾಜಮುಖಿ ಹೋರಾಟಗಾರರ ಅತ್ಯಂತ ಆತ್ಮೀಯತೆ ಒಂದು ಬದಿಗೆ ಬಂತು ಆ ಒಂದು ಸಂಬಂಧದ ನಿರೀಕ್ಷಿತತೆ ಭಾಳ ಹಿಂದೆ ಆಗಬೇಕಾಗಿತ್ತು ಅದು ಯಾವುದೋ ದೈವೇಚ್ಛೆ ಇವತ್ತು ಅದು ಕಾಲ ಕೂಡಿ ಬಂತು ಈ ಒಂದು ಕೇಸ್ ಮುಖಾಂತರ ನಾವು ಮತ್ತೊಮ್ಮೆ ಒಂದು ಈ ಸಮಾಜಮುಖಿಯಾದ ಕಾರ್ಯ ಕೆಲಸಗಳನ್ನು ಮಾಡಲಿಕ್ಕೆ ಮತ್ತಷ್ಟು ಸಮಾಜಕ್ಕೆ ಬಲ ಕೊಡುವಂಥದ್ದು ನಮಗೂ ಕೂಡ ಸಮಾಜ ಬಲ ಕೊಡಲಿ ಅಂತಕ್ಕಂಥ ಒಳಗೆ ನಾವು ಕೆಲಸ ಮಾಡೋಣ ಈ ರೀತಿಯಾಗಿರ್ತಕ್ಕಂಥ ಸಮಾಜಮುಖಿಯಾಗಿ ಹೋರಾಟ ಮಾಡುವಂಥವ್ರಿಗೆ ಅನ್ಯಾಯದ ವಿರುದ್ಧ ಹೋರಾಟ ಮಾಡುವಂಥವ್ರನ್ನ ಗಮನ ಮಾಡಲಿಕ್ಕೆ ಅಂತ ಹೇಳಿ ಶಕ್ತಿಶಾಲಿಗಳಾದಂಥವರು ಹನವಂತರಾದಂಥವರು ಅದು ಮತ್ತು ಅಧಿಕಾರವನ್ನು ಹೊಂದಿರತಕ್ಕಂಥವರು ದಮನ ಮಾಡುವಂಥ ತಮ್ಮ ಸ್ವಾರ್ಥಕ್ಕಾಗಿ ದೇಶದ ಹಿತವನ್ನು ಬಲಿ ಕೊಡುವಂಥ ಕೆಲಸಗಳನ್ನು ಮಾಡ್ತಾರೆ ದೇಶದ ಹಿತರಕ್ಷಣೆಗಾಗಿ ಕೆಲಸ ಮಾಡುವಂಥವ್ರನ್ನ ಹತ್ತಿಕ್ಕಿ ತಾವು ಪ್ರಬಲರಾಗಿ ರೀತಿ ಒಳಗ ಈ ರೀತಿಯಾದಂಥ ಸುಳ್ಳು ಕೇಸುಗಳನ್ನು ದಾಖಲು ಮಾಡ್ತಕ್ಕಂಥದ್ದು ನಮ್ಮ ಗಮನಕ್ಕೆ ಬಂದಾಗೆಲ್ಲ ನಾವು ಅಂಥವರ ಪರವಾಗಿ ನಿಂತು ಅವರ ಸಹಾಯಕ್ಕೆ ನಿಂತು ಕೆಲಸ ಮಾಡುವಂಥ ಸ್ವಭಾವ ನಮ್ಗೆ ಮೊದಲಿಂದ ಬಂದಿದ್ದಿದೆ ಆ ರೀತಿಯಾಗಿ ಇವತ್ತು ಮಹೇಶ್ ಶೆಟ್ಟಿ ಅವರ ಮೇಲೆ ಒಂದು ಸುಳ್ಳು ಆರೋಪದ ಕೇಸಿತ್ತು ಆ ಒಂದು ಕೇಸಿನ ವಿಷಯವನ್ನು ಮಾನ್ಯ ನ್ಯಾಯಾಲಯಕ್ಕೆ ಮನವರಿಕೆ ಮಾಡಿಕೊಟ್ಟು ಮಹೇಶ್ ಶೆಟ್ಟಿ ಅವರಿಗೆ ಜಾಮೀನನ್ನು ಒದಗಿಸಿಕೊಡುವಂಥ ಕೆಲಸವನ್ನು ಆಗಿದೆ ಇವತ್ತು ಅವರನ್ನ ಜಾಮೀನು ಮೇಲೆ ಬಿಡಿಸಿದ್ದೀವಿ ಅನ್ನುವಂಥದ್ದು ಒಂದು ನಮಗೆ ಸಂತೋಷದ ವಿಷಯ ಈ ರೀತಿಯಾಗಿರ್ತಕ್ಕಂಥ ಈ ಸಂದರ್ಭಗಳಲ್ಲೆಲ್ಲ ಯಾವುದೇ ಸಮಾಜ ಸಮಾಜಮುಖಿಯಾಗಿ ಹೋರಾಟ ಮಾಡುವಂಥವ್ರಿಗೆ ಏನಾದರೂ ಇಂಥ ತನ್ ತೊಂದರೆಗಳಿದ್ದಲ್ಲಿ ಸಹಾಯ ಸಹ ಸಹಕಾರ ಬಂದಲ್ಲಿ ಸಮಾಜವು ಕೂಡ ಅವರಿಗೆ ಸಹಕಾರ ಕೊಡಬೇಕು ಅಂತಕ್ಕಂಥ ಸಮಾಜದಲ್ಲಿರುವಂಥ ಮೇಲ್ದರ್ಜೆಯಲ್ಲಿ ಕೆಲಸ ಮಾಡ್ತಕ್ಕಂಥ ವಕೀಲರ ವಕೀಲರಾಗಲಿ ಡಾಕ್ಟರ್ಸ್ ಆಗಲಿ ಒಳ್ಳೊಳ್ಳೆ ಹುದ್ದೆಯಲ್ಲಿರ್ತಕ್ಕಂಥವ್ರು ತಮ್ಮ ಸಂಪರ್ಕಕ್ಕೆ ಬರುವಂಥವ್ರಿಗೆ ಸಹಾಯ ಮಾಡಬೇಕು ಅಂತಕ್ಕಂಥದ್ದು ನಾ ಈ ಮೂಲಕ ಮನವರಿಕೆ ಮಾಡ್ತಾಯಿದ್ದೀನಿ ಧನ್ಯವಾದಗಳು